ರೀ.
ಹಾ.
ಇದು ಅಕ್ಕಿ ಖಾಲಿ ಆಗ್ತಾ ಇದೆ. ಇನ್ನೊಂದು 3, 2, 3 ದಿನಕ್ಕೆ ಬರುತ್ತೆ. ತಿರ್ಗಿ ಇನ್ನೊಂದ್ಸತಿ ಹೋಗ್ತಿರಲ್ಲ ಆಚೆಗೆ, ಅವಾಗ ತಗೊಂಬನ್ರಿ. ನಾನು ಪದೇ ಪದೇ ಹೇಳಲ್ಲ, ಜ್ಞಾಪಕ ಇಟ್ಕೊಳ್ಳಿ.
ಸರಿ.
ಅಕ್ಕಿ ಖಾಲಿ ಆಗ್ತಾ ಇದೆ, ನೀವು ಆಚೆ ಹೋದಾಗ ತರಬೇಕು.
ಆಯ್ತು. ನೋಡಿ, ಈಗ ಅಕ್ಕಿ ಖಾಲಿ ಆಗಿದೆ ಅಂತ ಹೇಳಿದ್ದೀರಾ. ಇನ್ನೊಂದ್ಸಲ ಜ್ಞಾಪ್ಸಲ್ಲ, ನೆನಪಿರಲ್ಲ, ಈ ತರ ಎಲ್ಲ ನೀವು ನಮ್ಗೆ ಬ್ಲ್ಯಾಕ್ ಮೇಲ್ ಮಾಡಕ್ ಆಗಲ್ಲ. ನಮಗ್ ಗೊತ್ತಿದೆ ಯಾವಾಗ ತರಬೇಕು ಏನು ಅಂತ. ಅದನ್ನ ಸುಮ್ಮನೆ ಹೇಳಿದ ತಕ್ಷಣ ನೀವು ತರಕ್ಕಾಗಲ್ಲ. ಕೂಲಂಕುಷವಾಗಿ ನಾವು ಅದ್ರ ಬಗ್ಗೆ ವಿಚಾರ ಮಾಡಬೇಕು. ಆಮೇಲೆ ಒಂದು 10 ದಿನಕ್ಕೆ ಹೇಗೆ ಖಾಲಿ ಆಯಿತು, ಅದ್ರ ಬಗ್ಗೆ ಒಂದು ಸಂಶೋಧನಾ ತಂಡ ಮಾಡಿ ಅದನ್ನ ಸರಿಯಾಗಿ ನಾವು ವಿಚಾರಣೆ ಮಾಡಿ ಆಮೇಲೆ ತರಬೇಕೋ ಬೇಡವೋ ಅಂತ ತೀರ್ಮಾನ ಮಾಡ್ತೀವಿ. ಈಗೆಲ್ಲ ಬ್ಲ್ಯಾಕ್ ಮೇಲ್ ಮಾಡೋಕ್ಕಾಗಲ್ಲ ನಮ್ಮನ್ನ, ತಿಳ್ಕೊಳ್ಳಿ.
ರೀ.
ಹಾ, ಎಲ್ಲಿದೀಯಾ?
ಇಲ್ಲ ಇಲ್ಲ.
ಹಾ ಹಾ ಹಾ
ಮುಂದಿನ ವಾರ ನಿಮ್ ಕಸಿನ್ ಮಗನ್ ಮದ್ವೆ ಇದೆ.
ಹೌದು.
ಯಾವ್ದು ಉಡ್ಕೊಂಡಿರಿ? ಇದು ಕಂಚಿ ಸೀರೆ. ಆಯ್ತಾ? ಇದು ಬೆನಾರಸ್ ಕ್ರೇಪ್ ಸೀರೆ.
ಏನ್ ವ್ಯತ್ಯಾಸ ಎರಡಕ್ಕೂ? ನಂಗಂತೂ ಗೊತ್ತಿಲ್ಲ.
ಇದು ಗ್ರ್ಯಾಂಡ್ ಕಂಚಿ ಸೀರೆ.
ಓ ಹೋ.
ಇದು ಬೆನಾರಸ್ ಕ್ರೇಪ್ ಸೀರೆ. ಸಿಂಪಲ್, ಎಲಿಗೆಂಟ್ ಅನ್ನಂಗೆ. ಇದು ಸ್ವಲ್ಪ ಗ್ರ್ಯಾಂಡ್ ಆಗಿರುತ್ತೆ. ಏನ್ ಮಾಡ್ಲಿ? ಯಾವ್ದು ಉಡ್ಕೊಂಡ್ಲಿ?
ಓ ಹಾ, ಒಂದು ಗ್ರ್ಯಾಂಡ್ ಸೀರೆ, ಇನ್ನೊಂದು ಸಿಂಪಲ್ ಸೀರೆ. ಯಾವ್ದು ಉಟ್ಕೋಬೇಕು ಅನ್ನೋದು ಈಗಿರೋ ಸಮಸ್ಯೆ. ನೋಡಿ, ಗ್ರ್ಯಾಂಡ್ ಸೀರೆ ಉಟ್ಕೊಂಡ್ರೆ ನಮ್ಮ ವಿರೋಧ ಪಕ್ಷದವ್ರಿಗೆ ಹೊಟ್ಟೆ ಉರಿ ಬರುತ್ತೆ. ಯಾರಿಗೆ? ವಿರೋಧ ಪಕ್ಷದವ್ರಿಗೆ ಹೊಟ್ಟೆ ಉರಿ ಬರುತ್ತೆ. ಸಿಂಪಲ್ ಸೀರೆ ಉಟ್ಕೊಂಡ್ರೆ ನಮ್ಮ ಇನ್ನೊಂದು ಗುಂಪಿದೆಯಲ್ಲ, ಅವ್ರಿಗೆ ಏನಪ್ಪ ಇವಳು ಇಷ್ಟು ಸಿಂಪಲ್ ಆಗಿ ಬಂದ್ಬಿಟ್ಲು ಅಂತ ಗುಮಾನಿ ಶುರುವಾಗುತ್ತೆ. ಆದ್ರಿಂದ ಈ ಎರಡೂ ಸೀರೆಗಳ ವಿಚಾರನ ನಾವೊಂದು ತನಿಖಾ ತಂಡ ರಚನೆ ಮಾಡಿ ಅವ್ರಿಗೆ ಒಪ್ಪಿಸ್ತೀವಿ. ಅವರು ಇದನ್ನ ವಿವರವಾಗಿ ಪರಿಶೀಲಿಸಿ ಆಮೇಲೆ ನಮಗೆ ವರದಿ ಕೊಡ್ತಾರೆ. ಒಂದು ತಿಂಗಳಲ್ಲೇ ಕೊಡೋದಕ್ಕೆ ಹೇಳ್ತೀವಿ. ಅಲ್ಲಿವರೆಗೂ ನೀವು ಸ್ವಲ್ಪ ಕಾಯ್ಬೇಕಾಗತ್ತೆ. ಸುಮ್ಮನೆ ಬೇಗ ಹೇಳಿ ಬೇಗ ಹೇಳಿ ಅಂತ ನಮ್ಗೆ ಒತ್ತಡ ಹಾಕಬೇಡಿ. ಈ ಒತ್ತಡ ತಂತ್ರ ಎಲ್ಲ ನಮ್ಮ ಹತ್ರ ನಡೆಯೋಲ್ಲ, ಅದನ್ನ ತಿಳ್ಕೊಳ್ಳಿ. ಏನು? ಹಾ.
ನೋಡ್ತಾನೆ ಇದೀನಿ ಆಗ್ಲಿಂದ, ಬರೇ ನ್ಯೂಸ್ ನೋಡ್ತಾನೆ ರೀ ಬೆಳಗಿಂದ. ಆ ಪುಡಾರಿಗಳ ತರನೇ ಮಾತಾಡಿ, ಆ ಪುಡಾರಿಗಳ ತರನೇ ನಡ್ಕೊಳ್ಳಿ. ಇದು ಮನೆ, ವಿಧಾನಸೌಧ ಅಲ್ಲ. ನೀವು ಇಲ್ಲಿ ಮನೇಲಿದ್ದೀರಾ, ವಿಧಾನಸೌಧದಲ್ಲಿ ಇಲ್ಲ. ಯಾವಾಗ ನೋಡಿದ್ರು ಆ ನ್ಯೂಸು.
ಆಯ್ತಾಯ್ತು, ಆಫ್ ಮಾಡಿಬಿಟ್ಟಿದ್ದೇನೆ. ಇದು ಮನೆ, ಇಲ್ಲಿ ನೀವೇ ಮುಖ್ಯಮಂತ್ರಿ. ಆಯ್ತು.